ಮಾಡಿಬಿಟ್ಟನ್ರಿ. ಸ್ವಾಮಿ ಅಂದಿದ್ದು ಉತ್ತತ್ತಿ. ಏಯ್ ತಡಿ, ಏಯ್. ಸ್ವಾಮಿ ಅಂದಿದ್ದು ಉತ್ತತ್ತಿ. ಅಯ್ಯೋ, ಏನೋ ಮಾಡ್ತೀನಿ. ಸ್ವಾಮಿ ಅಂದಿದ್ದು ಉತ್ತತ್ತಿ, ಹೆಣ್ಮಕ್ಳಿಗೆ ಕೇಳಿದ್ದು ತತ್ತಿ. ಅಣ್ಣ, ಮುಂಜಾನೆ ಎದ್ದು ಶರಣಬಸಪ್ಪನ ಮಠಕ್ಕೆ ಅಷ್ಟು ತತ್ತಿ ಕುಚ್ಕೊಂಡ್ ಬಂದ್ಬಿಟ್ಟಾರ. ನಮ್ಮೂರ್ ಹಿರಿಯರ ಸ್ವಾಮಿ ಕಂಬ ಕಟ್ಟಿ ಬಡದ್ರ ನಿಮ್ಮ ಹೇಳ್ತೀನಿ. ಹೊಳ್ಳಿ ಇವತ್ತಿಗೂ ಪುರಾಣ ಹೇಳಕ್ ಬಂದಿಲ್ರಿ ಅವ. ಅದಕ್ಕೆ ನೀ ಅಣ್ಣ ಕೈ ಕೆಲಸ ಕೊಡ್ಬೇಡ ಈಗ. ಲಾಸ್ಟಿಗೆ ಕೊಡಿ. ಹಾ, ಕೇಳ್ರಿ, ಬಡ ಬಡ ಕೇಳ್ರಿ.
ಚೋಪಡಿ ಅವರು.
ನಮ್ಮ ಮುಂದೆ ಮತ್ತೆ ದೂರ ಹೋಗ್ಬೇಕು.
ಚೋಪಡಿ ಅವರು.
ಮುತ್ತನಾರು.
ಏಕ್ ವಾರ್.
ನಾ ಕೇಳಲ್ಲ ಅಣ್ಣ.
ದೋನ್ ವಾರ್, ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್, ತೀನ್ ವಾರ್.
ಹಾ, ಯಾರು ನೋಡ್ರಿ ಅಣ್ಣ, ಬರ್ಲಿ ಒಂದ್ಸರಿ ಅವರಿಗೆ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮುಂದಿಂದ ಸರ.
ಬೆಳ್ಳಿ ಹುಡ್ದಾರ ನೋಡ್ರಿ, ಬೆಳ್ಳಿ ಹುಡ್ದಾರ.
ನನಗ ಆಗೋಲ್ ಬಿಡ್ರಿ.
ಬೆಳ್ಳಿ ಹುಡ್ದಾರ ಅಕ್ಕಾರ ಹೇಳ್ಬೇಡ್ರಿ. ಬರ್ರಿ ಬರ್ರಿ.
ಯವ್ವ, ಇಟ್ಟೊತ್ತನ ಅವು ಅದು ಬೆಳ್ಳಿ ಹುಡ್ದಾರ ನೋಡ್ರಿ. ಮಕ್ಕಳು ಮೊಮ್ಮಕ್ಳು ಇರ್ತಾವು, ಮಗಳ ಮಕ್ಳು ಇರ್ತಾವ, ಸಣ್ಣ ಸಣ್ಣ ಕೂಸಿಗೆ ಕಟ್ರಿ ಗಣಪದ ನಡ್ದಾಗ ಅದು ಬಾಳ
ಬೆಳ್ಳಿ ಹುಡ್ದಾರ. ಕುರಿಯರ್ 10,001, 10,001.
ಕೇಳ್ರಿ.
10,001 ರೀ.
ಬೇ ಮುದುಕಿ ಕೇಳ್ರಿ ಬೇ. ಏ ನಾವು ಒಂದ್ರ ಕೇಳ.
ಚಾವಿ ಸಸಿ ಕೈಯಾಗ ಐತೆ, ಅವ್ರೇನ್ ಕೇಳ್ತಾರ್ರಿ? 10,001.
11,001 ಗೌರೀಶನ್ನ ಹೋಗಾರ ಈಗ ಯಾರು? ಓಕೆ.
ಹೋಗಾರರು.
ಸರ್, ಅಲ್ಲಿ ಕೇಳ್ರಿ.
ಮುಂಬ್ರು ಮುತ್ತಪ್ಪ.
ಉಡದಾರ ನೋಡ್ರಿ, ಬೆಳ್ಳಿ ಉಡದಾರ.
12,000 ನಿಮ್ದು. 15,000 ಕುರಿಯರ್ ಕ್ಲಾಪ್ಸ್ ಹಾಕ್ರಿ. 15,000 ಕುರಿಯವರು.
ಹಾ ಸರ, ಹೋಗ.
15,000, 15,000 ನಿಮ್ಮ.
ಸಿಂಹಾದ್ರಿ ಸಿಂಹ.
ಸಂತೋಷ.
ಸರಿ, ಹೆಂಗ್ರಿ ನೀವು?
ಸಂತೋಷ್ ಕುರಿಯವರು ಕ್ಲಾಪ್ಸ್ ಹಾಕ್ರಿ ದಯಮಾಡಿ ಎಲ್ಲರಿಗೂ. ಗಜಾನನ್ ಮಹಾರಾಜ್ ಕಿ
ಜೈ.
ಸಂತೋಷ್ ಕುರಿ ಅವರಿಗೆ.
ಅಣ್ಣ.
15,001.
ಕೇಳೋರಿದ್ರೆ ಕೇಳ್ರಿ ಅಣ್ಣ. ಲಾಸ್ಟ್ ಬಾಳ ಇಲ್ಲ.
ಏಕ್ ವಾರ್.
15,550 ರೀ.
ಯಾರ್ರಿ?
ಶಾಂತಯ್ಯ ಮುತ್ತಿನ ಮಠ.
ಶಾಂತಯ್ಯ ಮುತ್ತಿನ ಮಠ 15,501.
15,555 ರೀ. 15,555 ರೀ.
15,555.
ಬಾ.
ಮುತ್ತಿನ ಮಠ ಶಾಂತಯ್ಯ ಮುತ್ತಿನ ಮಠ, ಶಾಂತಯ್ಯ ಮುತ್ತಿನ ಮಠ. ಕುಂಡ್ರಿ ಕುಂಡ್ರಿ.
ನಮ್ಮ ಹೋಗಾರ್ ಬ್ರದರ್ ಅವರು 16,001.
16,001 ಹೂಗಾರವರು 16,001. 18,001 ಸಂತೋಷ್ ಕುರಿ. 18,001 ಸಂತೋಷ್ ಕುರಿ.
ಸರ, ನೀವೊಂದು ಕೇಳ್ರಿ ಯಾವ್ದ್ರ.
ಅವ್ರು ಏನು ಪೊಲೀಸ್ ಅವ್ರು ಕೇಳಂಗಿಲ್ಲ ಹೇಳ್ರಿ. ಎಲ್ಲ ಡಿಜಿಟಲ್ ಆಗೈತಿ, ಹಿಂಗಾಗಿ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟಾರ ಅವ್ರು.
ಕೇಳ್ರಿ, ಕೇಳೋರಿದ್ರಿ ಕೇಳ್ರಿ ಅಣ್ಣ ಯಾರ.
18,001.
ಸಂತೋಷ್ ಕುರಿ ಅವರು ಏಕ್ ವಾರ್.
ಏ, ನಿಂಗೆ ಬ್ಯಾ ಬಿಡ, ನಡಕ್ ಬರೋದಿಲ್ಲ ನಿಂಗೆ.
ದೋನ್ ವಾರ್, ದೋನ್ ವಾರ್, ಅಡಿಚ್ ವಾರ್, ಪೌನೆ ತೀನ್ ವಾರ್. ಕುಂಡ್ರಿ ತಂಗಿ, ಕುಂಡ್ರಿ ಬೇ, ಕುಂಡ್ರಿ ಕುಂಡ್ರಿ, ಕೆಳಗ್ ಕುಂಡ್ರಿ. ಕುಂಡ್ರಿ ತಂಗಿ, ಕುಂಡ್ರಿ ಬೇ.
ಹ್ಞೂ ಹ್ಞೂ ಹ್ಞೂ. ಅಣ್ಣ, ನನ್ನ ಹಾಡ ಕರ್ಸ್ಯಾರ ಸವಾಲ ಕರ್ಸಿರ್ ತಡಿ.
ದೋನ್ ವಾರ್, ಅಡಿಚ್ ವಾರ್, ಪೌನೆ ತೀನ್ ವಾರ್. ಸಂತೋಷನ ಕುರಿ ತೀನ್ ವಾರ್.
ಬರ್ಲಿ ಜೋರ ಚಪ್ಪಾಳೆ. Wow, super. Okay, ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡಿಸ್ ಕಲಾ ತಂಡ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಆದರ ನನ್ನ ಕಟ್ಟಿ ಬಡಿತ.
ಇನ್ನೊಂದಿಷ್ಟು.
ನಮ್ಮ
ಹಾಗೆ ಇನ್ನೊಂದು ವಿಶೇಷವಾದಂತಹ ಒಂದು ಸೂಚನೆ, ನಿಮಗೆ ಕೆಲವೊಂದು ಹಾಡು ಕೇಳುವಂತ ಅಪೇಕ್ಷೆಗಳಿರುತ್ತೆ. ಆದ್ರೆ ಇದೇ ವೇದಿಕೆ ಮೇಲೆ ಆಗಿರುವಂತಹ ಒಂದು ವಿಡಿಯೋನ ಈಗಾಗಲೇ ಯೂಟ್ಯೂಬ್ ನಲ್ಲಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನೆಲ್ ನಲ್ಲಿ ನಿಮ್ಮ ಯಾವುದೇ ಹಾಡುಗಳು ಬೇಕಾದ್ರೆ ಅಲ್ಲೇ ಕಮೆಂಟ್ ಕೊಡಬಹುದು.
ಗೋಪಾಲ್ ಇಂಚ್ ಅಲ್ಲೇ ಕಮೆಂಟ್ ಹಾಕ್ರಿ. ಇವ್ರ ಬಗ್ಗೆ ಏನಾರ ಪರ್ಸನಲ್ ಕೇಳೋದಿದ್ರೆ ಅಲ್ಲೇ ಕಮೆಂಟ್ ಹಾಕ್ರಿ.
ನಂಗೆ ಮಾತಾಡಬೇಡ. ಈ ವಿಡಿಯೋ ನನ್ನ ಮನೆಗೆ ಹೋಯ್ತಂದ್ರೆ ನಾಳೆ ಆಕೆ ಆ ಕಡೆನೇ ಹಾಕಿ
ಏ ದಾಂಡಿಗೆ ಹೆದರಿಲ್ಲ, ದಾಂಡಿಗೆ ಹೆದರಿಲ್ಲ ಮತ್ತ
ನಾ ಹೆದರ್ತೀನಿ. ಏನ ನನಗ್ ಗೊತ್ತ, ನನ್ನ ತ್ರಾಸ ನನಗ್ ಗೊತ್ತೈತಿ.
ಅಲ್ಲೇ.
ಓಕೆ, ಇನ್ನೊಂದು ಗೀತೆ ಕೇಳಿ.
ಅಪೇಕ್ಷೆ ಮೇರೆ ಗೀತೆ.
Manjunath Palbhavi Karaoke Maker.
College ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಾಳೋ ನನ್ನ.
ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಾಳೋ ನನ್ನ. ಹೊಡದರ ಹಾರ್ಣ ಗಿಡ್ಡಿ ಬರತಿತ್ತಿ ನೀನ, ಹಳ್ಳಿ ನೋಡಿ ಹೊಡೆದಾಕಿ ಕಣ್ಣ. ಹೋಗು ಹೋಗು ಲಟ್ಟ ಬಾ. ದ್ರಾಕ್ಷಿಯ ಪಾಸ ಲಾಂಗರೋಟ್ ಸರ್ವೀಸ ಮಾಡಾಕ ಫೇಮಸ ಅಕ್ಕಿ ಮ್ಯಾಗ ನನ್ನ ಮನಸ.
ಕಟ್ಟಿದ ಕನಸ ಆಗಲಿಲ್ಲ ನನಸ, ಮಾಡಿದೆ ಮೋಸ ನಿಂದೆಂತ ಮನಸ.
ಬದುಕಾಕ ಇಲ್ಲದಾತ ಗೆಳತಿ ಮತ ಸೊಗಸ, ಮೊದಲಿನ ಹಂಗ ನನಗ ಪ್ರೇಮ ಪತ್ರ ಕಳಸ. ಹಾನಿ ಮಾಡಿದಿ ದೂರದಲ್ಲ, ಹಾನಿ ಮಾಡಿದಿ ದೂರದಲ್ಲ, ಮಾತ ಕೊಟ್ಟ ಮರ ಹೋಗಿ ಕುಂತಲ್ಲ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಾಳೋ ನನ್ನ.
ಒಡದರ ಮಾಡಿ ಬರತಿದ್ದಿ ನೀನ, ಒಳ್ಳೆ ನೋಡಿ ಬಲಿಯಾಗಿ ಕಣ್ಣ.
ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಹಾಗೆ ಈಗ ಸ್ಥಳೀಯ ಪ್ರತಿಭೆಯಿಂದ ಒಂದು ಸುಂದರವಾದ ನೃತ್ಯ ಇರುತ್ತೆ. ಅವರ ಹೆಸರು
ಸಿಮ್ರಾನ್ ಅವರು ದಿಮ್ ದಿಮ್ ತಾನ ಅಂತಾನ ಒಂದು ನೃತ್ಯವನ್ನ ಅವ್ರು ಮಾಡ್ತಾರೆ. ತಾವೆಲ್ಲರೂ ದಯಮಾಡಿ ಕ್ಲಾಪ್ಸ್ ಮುಖಾಂತರ ಅವ್ರು ಸ್ವಾಗತ ಮಾಡಬೇಕು. ಕ್ಲಾಪ್ಸ್. ಒಳ್ಳೆಯ ಪ್ರತಿಭೆ.